Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನಾನು ಚಾನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಪ ಮತ್ತು ನಿಮಗೆ ನೋಟಿಫಿಕೇಷನ್ ಎಲ್ಲ ತಕ್ಷಣ ಬರುತ್ತೆ, ನೋಡ್ಬೋದು. ಬನ್ನಿ, ಇವತ್ತಿನ ವಿಷಯ, ಯುಗಾದಿ ಹಬ್ಬ ಮುಗಿದ ನಂತರ ಮೊದಲನೇ ಶುಕ್ರವಾರ ಯಾವ ರೀತಿ ನಾವು ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಒಂದು ಖುಷಿ ಖುಷಿಯಾಗಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿರ್ತೀರಿ. ಯುಗಾದಿ ಹಬ್ಬದ ನಂತರದಲ್ಲಿ ಬರುವಂತಹ ಒಂದು ಲಕ್ಷ್ಮೀ ಪೂಜೆಯ ಬಗ್ಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದೇವೆ. ಕಾರಣ ಏನಪ್ಪಾ ಅಂದರೆ, ಈ ಪೂಜೆ ಬಹು ಮುಖ್ಯವಾದದ್ದು. ತುಂಬ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಈ ಒಂದು ಪೂಜೆ ಆಗಿರುತ್ತದೆ. ಹಾಗಾಗಿ ನಾನು ನಿಮಗೆ ವೈಯಕ್ತಿಕ ವೈಯಕ್ತಿಕವಾಗಿ ಸಲಹೆ ಕೊಡ್ತಾ ಇದ್ದೇನೆ, ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತ ಹೇಳಿ. ತುಂಬಾ ಸರಳವಾಗಿ ಮಾಡುವಂತಹ ಪೂಜೆ, ತುಂಬ ಆಡಂಬರವಾಗಿ ಈಗ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವ ರೀತಿ ಮಾಡ್ತೀವೋ ಆ ರೀತಿ ಅಲ್ಲ, ನಮ್ಮ ಮನೆಯ ಮಟ್ಟಿಗೆ ತಕ್ಕಂತೆ ನಾವು ಒಂದು ಸರಳವಾಗಿ ಈ ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈ ಪೂಜೆ ನಾವು ಎಂದು ಮಾಡಬೇಕಪ್ಪ ಅಂತ ಅಂದರೆ, ಪ್ರತಿ ಬಾರಿಯೂ ಅಷ್ಟೇ ಯುಗಾದಿ ಹಬ್ಬ ಆದ ನಂತರ ಬರುವಂತಹ ಮೊದಲನೆಯ ಶುಕ್ರವಾರ ಏನು ಬರುತ್ತೋ ಆ ಒಂದು ಸಮಯದಲ್ಲಿ ನಾವು ಈ ಒಂದು ಪೂಜೆಯನ್ನು ಮಾಡಬೇಕಾಗುತ್ತದೆ. ಪೂಜೆಯ ಶುಭ ಮುಹೂರ್ತವನ್ನು ಕೂಡ ನಾನು ತಿಳಿಸಿಕೊಡ್ತೇನೆ. ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ಕೆಲವೊಂದು ಗೊಂದಲಗಳು ಇರುತ್ತೆ, ಅದನ್ನು ಮೊದಲು ನಾನು ನಿಮಗೆ ನಿವಾರಣೆ ಮಾಡಿಬಿಡ್ತೇನೆ. ಈಗ ಕೆಲವೊಬ್ಬರು ಚೈತ್ರ ನವರಾತ್ರಿ ಆಚರಣೆ ಮಾಡ್ತೀರಿ, ಕಳಸವನ್ನು ಇಟ್ಟು ಅಲ್ಲಿ ಅದನ್ನು ಕಳಸವನ್ನು ನಾವು ಕದಲಿಸುವುದಕ್ಕೆ ಬರೋದಿಲ್ಲ. ಯುಗಾದಿ ಯುಗಾದಿ ಹಬ್ಬ ಮಾಡಿರ್ತೀರಿ, ಈ ನಂತರ ಕಳಸವನ್ನು ಕದಲಿಸಿ ನೀವು ಮಂಗಳವಾರ ಹೊಸ ಕಳಸವನ್ನು ಇಟ್ಟು ಪೂಜೆ ಮಾಡಿರ್ತೀರಿ, ಅವರಿಗೆ ಸಮಸ್ಯೆ ಆಗೋದಿಲ್ಲ. ಆದರೆ ಚೈತ್ರ ನವರಾತ್ರಿ ಆಚರಣೆ ಮಾಡಿರುವಂಥವರಿಗೆ ಕಳಸ ಕ ಕದಲಿಸೋಕೆ ಬರೋದಿಲ್ಲ. ಹಾಗಾಗಿ ನೀವು ಏನು ಬದಲಾವಣೆ ಮಾಡ್ಕೋಬಹುದಪ್ಪ ಅಂತ ಅಂದರೆ, ನೀವು ವಿಗ್ರಹವನ್ನು ಅಷ್ಟೇ ಇಟ್ಟು ಪೂಜೆಯನ್ನು ಮಾಡ್ಕೋಬಹುದು. ಈಗ ನೀವು ಹೊಸದಾಗಿ ಪೂಜೆ ಮಾಡಬೇಕು ಅಂತ ಅಂದರೆ ಯಾವುದೇ ರೀತಿಯ ಗೊಂದಲವಿಲ್ಲ. ನಾವು ಯುಗಾದಿ ಹಬ್ಬ ಅಷ್ಟೇ ಆಚರಣೆ ಮಾಡಿರ್ತೀವಿ, ನಾವು ಲಕ್ಷ್ಮೀ ಪೂಜೆ ಮಾಡ್ತೇವೆ ಅಂತ ಅಂದರೆ ನೀವು ಕಳಸವನ್ನು ಲಕ್ಷ್ಮೀ ಕಳಸವನ್ನು ಇಟ್ಟು ಪೂಜೆ ಮಾಡ್ಕೋಬಹುದು. ಲಕ್ಷ್ಮೀ ಕಳಸ ಅಂತ ಅಂದರೆ ನಿಮಗೆ ಗೊತ್ತಿರುವಂಥದ್ದೇ, ಒಂದು ಪ್ಲೇಟಿನಲ್ಲಿ ಅಕ್ಕಿ ಹಾಕಿಕೊಂಡು ಅದರ ಮೇಲೆ ವಿಳೆದೆಲೆ ಇಟ್ಟು ಒಂದು ಕಳಸವನ್ನು ಇಟ್ಟು ಕಳಸದ ಒಳಗಡೆ ಒಂದು ಸಂಕಲ್ಪ ಮಾಡಿಕೊಂಡು ಅರಿಶಿಣ, ಕುಂಕುಮ, ಒಂದು ಕಾಯಿನ್, ಒಂದು ಬೆಳ್ಳಿ ಅಥವಾ ಒಂದು ಪಂಚಲೋಹದ ಒಂದು ಕಾಯಿನ್, ಒಂದು ಪೈಪ್ ಫೈವ್ ರುಪೀಸ್ ಕಾಯಿನನ್ನು ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಜಾವತ್ ಪೌಡರ್, ಎರಡು ಏಲಕ್ಕಿ, ಇಷ್ಟನ್ನೇ ಸಾಕು, ಇಷ್ಟನ್ನೇ ಹಾಕಿ, ಇಷ್ಟು ಹಾಕಿ ಒಂದು ಅಕ್ಷತೆ ಮತ್ತು ಒಂದು ಹೂವನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ವಿಳೆದೆಲೆ ಇಟ್ಟು ಒಂದು ಕಾಯಿನ್ ಇಟ್ಟು ಲಕ್ಷ್ಮಿಯ ಮುಖ ಪದ್ಮವನ್ನು ಇಟ್ಟು ಹಾಗೆ ಒಂದು ಕಳಸದ ಮುಂದೆ ನೀವು ಒಂದು ವಿಗ್ರಹ ಲಕ್ಷ್ಮಿ ವಿಗ್ರಹವನ್ನು ಇಟ್ಟು ಲಕ್ಷ್ಮಿ ವಿಗ್ರಹ ಜೊತೆಯಲ್ಲಿ ಗಣಪತಿ ಅಷ್ಟನ್ನು ಇಟ್ಟು ನೀವು ಒಂದು ಸರಳವಾಗಿ ನಿಮಗೆ ಏನು ಅವತ್ತಿನ ದಿವಸ ಪ್ರಸಾದ ಮಾಡ್ಕೋಬೇಕು ಅನಿಸುತ್ತೆ, ಒಂದು ಸಿಹಿ ಹೋಳಿಗೆನಾದರೂ ಮಾಡಬಹುದು ಅಥವಾ ಒಂದು ಸಿಹಿ ಪೊಂಗಲ್ಲು ಅಥವಾ ಪಾಯಸ ಏನಾದರೂ ಮಾಡಬಹುದು. ನಿಮಗೆ ಅವತ್ತಿನ ಸಮಯದಲ್ಲಿ ಯಾವ ಒಂದು ಪ್ರಸಾದ ಮಾಡ್ಕೋಬೇಕು ಅನಿಸುತ್ತೆ, ಯಾವುದು ಮಾಡೋದಕ್ಕೂ ಸಮಯ ಆಗದೆ ಹೋದರೆ ಒಂದು ಬಾಳೆಹಣ್ಣಿನ ರಸಾಯನ ಮಾಡಿ ಅಷ್ಟೇ ಇಡಿ, ಪರವಾಗಿಲ್ಲ, ಅಷ್ಟನ್ನು ಮಾಡಬೇಕಾಗುತ್ತದೆ. ಆದರೆ ಆದಷ್ಟು ಬೇಗ ನೀವೇನು ಪೂಜೆ ಮಾಡ್ಕೋತೀರಾ ಸರಿ, ಸಂಜೆಯ ಸಮಯದಲ್ಲಿ ಈ ಅವತ್ತಿನ ದಿವಸ ವಿಶೇಷವಾಗಿ ಲಲಿತ ಸಹಸ್ರನಾಮವನ್ನು ಹೇಳಿಕೊಂಡು ಪೂಜೆ ಮಾಡುವುದು ತುಂಬಾನೇ ಒಳ್ಳೆಯದು. ನೋಡಿ, ಬೆಳಗ್ಗೆ ಬೇಗನೆ ಎದ್ದು ಬಿಟ್ಟು ನೀವು ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ದಿನನಿತ್ಯ ಯಾವ ರೀತಿ ಕಸಗುಡಿಸಿ ನೆಲ ಒರೆಸಿಕೊಂಡು ಹೊಸ್ತಿಲ್ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಮನೆಯೊಳಗೆ ಮೊದಲು ಗಣೇಶನ ಪೂಜೆ, ನಂತರ ಮನೆ ದೇವರ ಪೂಜೆ, ಅದರ ನಂತರ ಲಕ್ಷ್ಮೀ ಪೂಜೆ. ಈಗ ನೀವು ಕಳಸವನ್ನು ಇಟ್ಟು ಪೂಜೆ ಮಾಡಿರ್ತೀರಿ ಆಲ್ರೆಡಿ, ಅಂದರೆ ಚೈತ್ರ ನವರಾತ್ರಿ ಕಳಸವನ್ನು ಇಟ್ಟು ಪೂಜೆ ಮಾಡಿರ್ತೀರಿ. ಆ ಒಂದು ಸಂದರ್ಭದಲ್ಲಿ ಕಳಸದ ಮುಂದೆನೇ ಒಂದು ಲಕ್ಷ್ಮೀ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ಕೋಬಹುದು. ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದರೆ, ನಿಮಗೆ ಸಮಯ ಇದ್ದಲ್ಲಿ ಆದಷ್ಟು ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಲಕ್ಷ್ಮಿ ಮತ್ತು ಗಣಪತಿ ಒಟ್ಟಿಗೆನೇ ಇಟ್ಟು ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರದಲ್ಲಿ ಶುದ್ಧಿ ಮಾಡಿಕೊಂಡು ಲಕ್ಷ್ಮಿ ಮತ್ತು ಗಣೇಶನನ್ನು ಇಟ್ಟು ಒಂದು ಗೆಜ್ಜೆ ವಸ್ತ್ರವನ್ನು ಹಾಕಿ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವಿಂದ ಅಲಂಕಾರ ಮಾಡಿ ಒಂದು ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಳ್ಳಿ, ಅಷ್ಟೇ ಸಾಕು. ಮತ್ತೆ ಹೆಚ್ಚಿನ ಆಡಂಬರ ಬೇಡ. ನಿಮಗೆ ಯಾವ ಹೂವು ಸಿಗುತ್ತೋ ಆ ಸಮಯದಲ್ಲಿ ಅದೇ ಒಂದು ಹೂವನ್ನು ಇಟ್ಟು ಪೂಜೆ ಮಾಡ್ಕೋಬಹುದು. ಇನ್ನು ಪ್ರಸಾದದ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆ ಪೂಜೆ ಮುಹೂರ್ತ ಅಂತ ಬಂದಾಗ ಆದಷ್ಟು ಬೆಳಗ್ಗೆನೆ, ಶುಕ್ರವಾರ ಬೆಳಗ್ಗೆನೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳುವುದು ಒಳ್ಳೆಯದು. ಶುಕ್ರವಾರ ನಾಲ್ಕನೇ ತಾರೀಕು ಬಂದಿರುವುದರಿಂದ ಬಂದಿರುವಂಥದ್ದು. ಅಂದಿನ ದಿವಸ ನಾವು ಪೂಜೆಯ ಸಮಯ ಅಂತ ಬಂದಾಗ, ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ನಾ ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಇಪ್ಪತ್ತೇಳು ನಿಮಿಷ ತುಂಬ ಅಂದರೆ ತುಂಬ ಶುಭ ಸಮಯವಿರುತ್ತದೆ. ಅಲ್ಲಿ ನಾವು ಯಾವುದೇ ಒಂದು ಸಮಯ ನೋಡಬೇಕಾಗಿಲ್ಲ. ಈ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳುವುದು ತುಂಬ ಒಳ್ಳೆಯದು. ಅದು ಅದರ ನಂತರ ಸಮಯ ಅಂತ ಬಂದಾಗ ಎಂಟು ಮೂವತ್ತೇಳು ನಿಮಿಷದಿಂದ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೋಬಹುದು. ಅದರಲ್ಲಿ ಮತ್ತೊಂದು ನಿಮಿಷ ಏನಪ್ಪ ಅಂತಂದರೆ, ಮತ್ತೊಂದು ವಿಷಯ ಏನಪ್ಪ ಅಂತಂದರೆ ಹತ್ತು ಮೂವತ್ತು ಒಳಗಡೆ ಮುಗಿಸಿಕೊಂಡ್ರೆ ಒಳ್ಳೆಯದು. ಯಾಕಂತಂದರೆ ನಮಗೆ ರಾಹುಕಾಲ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೆ ಇರುತ್ತದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳದೆ ಇರೋದೇ ಒಳ್ಳೆಯದು. ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ಬೇಡ, ಯಾಕಂದರೆ ರಾಹುಕಾಲ ಇರುತ್ತೆ. ಎಂಟು ಮೂವತ್ತೇಳು ನಿಮಿಷದಿಂದ ಹತ್ತು ಮೂವತ್ತರವರೆಗೆ ಮುಗಿಸಿಕೊಳ್ಳಿ. ಅದರ ನಂತರ ಒಂದು ಸಮಯ ಅಂತ ಬಂದಾಗ ಅಭಿಜಿನ್ ಮುಹೂರ್ತ. ಮುಹೂರ್ತದಲ್ಲಿ ಸಾಮಾನ್ಯವಾಗಿ ಈ ಒಂದು ಪೂಜೆಯ ಸಮಯ ಹೆಂಗಿರುತ್ತೆ ಅಂತ ಅಂದರೆ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ನಲವತ್ತೇಳು ನಿಮಿಷ ಇರುತ್ತದೆ. ಆದಷ್ಟು ಈ ಒಂದು ಸಮಯದಲ್ಲಿ ರಾಹುಕಾಲ ನಡೀತಾ ಇರುತ್ತೆ. ಹಾಗಾಗಿ ನಾನು ನಿಮಗೆ ವೈಯಕ್ತಿಕ ಸಲಹೆ ಕೊಡೋದು ಏನಪ್ಪಾ ಅಂತಂದರೆ ಎಂಟು ಮೂವತ್ತೇಳು ನಿಮಿಷದಿಂದ ಹತ್ತು ಗಂಟೆ ಹತ್ತು ಮೂವತ್ತು ಒಳಗಡೆ ನೀವು ಬೆಳಗ್ಗೆ ನಾಲ್ಕು ನಲವತ್ತರಿಂದ ನಿಮಿಷದಿಂದ ಹತ್ತು ಮೂವತ್ತು ಒಳಗಡೆ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬಾ ಸೂಕ್ತವಾದದ್ದು.
ಅಥವಾ ನಿಮಗೆ ಕಳಸ ಇಡೋದಕ್ಕೆ ಆಗೋದಿಲ್ಲ, ನಾವು ತುಂಬ ಸರಳವಾಗಿ ಪೂಜೆ ಮಾಡ್ತೇವೆ ಅಂತಂದರೆ ಅದು ಕೂಡ ಅದೇ ರೀತಿಯೇ ಮಾಡ್ಕೋಬಹುದು. ಒಂದು ಲಕ್ಷ್ಮೀ ಅಮ್ಮನವರ ಒಂದು ಫೋಟೋ ಇಟ್ಟು ಅಂತಂದರೆ ಫೋಟೋವನ್ನು ಇಟ್ಟು ಫೋಟೋಗೆ ಅಲಂಕಾರ ಮಾಡಿ ಒಂದು ವಿಗ್ರಹವನ್ನು ಇಟ್ಟು ಒಂದು ಪಂಚಾಮೃತ ಪ ಅಭಿಷೇಕವನ್ನು ಮಾಡಿ ವಿಗ್ರಹ ಇಟ್ಟು ಪೂಜೆಯನ್ನು ಮಾಡಿಕೊಂಡು ಒಂದು ಲಕ್ಷ್ಮಿ ಅಷ್ಟೋತ್ತರ ಹೇಳಿಕೊಳ್ಳಿ. ಬೆಳಗ್ಗೆ ಸಮಯದಲ್ಲಿ, ಸಂಜೆ ಸಮಯದಲ್ಲಿ ಲಲಿತಾ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಇಷ್ಟೇ ತುಂಬ ಸರಳವಾಗಿ ಪೂಜೆ ಮಾಡಿಕೊಳ್ಳುವಂಥದ್ದು. ಇದರಲ್ಲಿ ಯಾವುದೇ ರೀತಿಯ ಆಡಂಬರ ಬೇಡ. ಸರಳವಾಗಿ ಪೂಜೆ ಮಾಡಿಕೊಳ್ಳಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಅದರಲ್ಲೂ ನಮಗೆ ಇದು ಹೊಸ ವರ್ಷ, ಯುಗಾದಿ ಹಬ್ಬ ಅನ್ನೋದು ಹೊಸ ವರ್ಷ ಆಗಿರುತ್ತೆ, ಹೊಸ ಸಂವತ್ಸರವಾಗಿರುತ್ತದೆ. ಈ ಒಂದು ಸಮಯದಲ್ಲಿ ಮೊದಲನೇ ಬಾರಿ ಬರುವಂತಹ, ಅಂದರೆ ಯುಗಾದಿ ಹಬ್ಬ ಆಗಿದ ಮೊದಲನೇ ಶುಕ್ರವಾರ ಬರುವಂತಹ ಲಕ್ಷ್ಮೀ ಪೂಜೆ ಇದು. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಾನೆ ಹೇಳೋದಕ್ಕೆ ಇಷ್ಟಪಡುತ್ತೇನೆ. ಹಾಗೇನೆ ಈಗ ದೀಪಾರಾಧನೆ ಅಂತ ಬಂದಾಗ ಆದರೆ ಬೆಲ್ಲದ ದೀಪಾರಾಧನೆ ಮಾಡಬಹುದು ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಬಹುದು. ಯಾವುದು ಇಲ್ಲ ಅಂತ ಅಂದರೆ ಎರಡು ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಒಂದು ದೀಪಾರಾಧನೆ ಮಾಡಿ, ಕುಬೇರ ದೀಪಾರಾಧನೆ ಮಾಡಿ, ತುಂಬಾನೇ ಒಳ್ಳೆಯದು. ಈ ರೀತಿಯಾಗಿ ನಿಮಗೆ ಈ ಅನುಕೂಲಕ್ಕೆ ತಕ್ಕಂತೆ ಒಂದು ದೀಪಾರಾಧನೆ ಮಾಡಬಹುದು. ಬೆಳಗ್ಗೆನೆ ಮಾಡಿ, ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ದೀಪಾರಾಧನೆ ಮಾಡಿ ಸರಳವಾಗಿ ಒಂದು ಪೂಜೆಯನ್ನು ಮುಕ್ತಾಯ ಮಾಡಿಕೊಳ್ಳಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸಿಕೊಟ್ಟಿರುವಂತಹ ಲಕ್ಷ್ಮೀ ಪೂಜೆಯ ಬಗ್ಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಮತ್ತು ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತ ಶುಕ್ರವಾರದ ಪೂಜೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಬಾಯ್ ಎಲ್ರಿಗೂ.